ಶಿವಾಯ ನಮಃ. ನಾನು ನಿಮ್ಮ Siddhaithai guruve ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಶ್ರೀ ವಜ್ರನಾಥ ಶಿವಗುರು ದೇವಸ್ಥಾನ ಅನುಗ್ರಹವಾಗಿ ಶಿವಪ್ಪ ದರ್ಶನ ಆಶೀರ್ವಾದ ಎಂದು ಸಿಗಲಿ. ಇವತ್ತಿನ ಪರಿಹಾರ ಪೂಜೆ ಬಂದು ಮನೆಯಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡೋದು ಬಂದು ಒಂದು ಮಹಾ ವಿಶೇಷ. ಜ್ಯೋತಿ ಅಂದ್ರೇ ದೇವರು ಆ ಜ್ಯೋತಿ ರೂಪದಲ್ಲಿ ತಾವು ನೋಡ್ತಾ ಇರೋದು. ಈಗ ಎಲ್ಲ ಪೂಜೆ ಆದ ಮೇಲೆ ಕರ್ಪೂರ ಹಚ್ಚಿ ಆ ಕರ್ಪೂರದಲ್ಲಿ ದೇವರನ್ನ ದಿವ್ಯ ದರ್ಶನವನ್ನು ಮಾಡಿ ಪ್ರಾರ್ಥನೆ ಮಾಡುತ್ತೀರ. ಅದೇ ಥರ ಪೂಜೆ ರೂಮಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡೋದು ಬಂದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ತಾವು ಏನು ನೆನೆಸ್ಕೊಂಡಿದ್ದೀರೋ ಖಂಡಿತ ಅದು ನಿಮಗೆ ಒಳ್ಳೆಯದಾಗುತ್ತೆ. ಮನಸ್ಸಲ್ಲಿ ಆ ದಿವ್ಯ ರೂಪ ತಾವು ದೇವರ ಅನುಗ್ರಹವಾಗಿ ಆ ಜ್ಯೋತಿ ರೂಪದಲ್ಲಿ ತಾವು ದೇವರನ್ನ ನೋಡದೆ ಜ್ಯೋತಿ ದರ್ಶನ. ಈ ಜ್ಯೋತಿ ದರ್ಶನ ಬಂದು ತುಂಬ ಮುಖ್ಯ. ಅದಕ್ಕೆ ಮನೆಯಲ್ಲಿ ದಿವಸ ಬಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ. ಅದೇ ಥರ ಮನೆ ಮುಂದೆ ತುಳಸಿ ಮಠ ಇದ್ದರೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಒಳ್ಳೆ ಶಕ್ತಿ ಮನೆಯಲ್ಲಿ ಬರುತ್ತೆ. ಅದೇ ಥರ ಬಾಗಿಲತ್ರ ಎರಡು ದೀಪ ಇಡ್ತಾರೆ, ದಿವಸ ಇಡ್ತಾರೆ, ಒಬ್ಬೊಬ್ಬರು ವಾರಕ್ಕೊಂದು ಸತಿ ಇಡ್ತಾರೆ. ಆ ದೀಪದಲ್ಲಿ ಅಷ್ಟು ವೈಭೋಗ ಶಕ್ತಿ ಇದೆ. ಮೂಲಿಕೆ ಎಣ್ಣೆಗಳು ಮತ್ತು ಜ್ಯೋತಿ ರೂಪವಾಗಿ ದೇವ್ರನ್ನ ಕಾಣೋದು. ನೀವು ದೀಪ ಹಚ್ಚಿ ಏನು ನೆನೆಸ್ಕೊಂಡಿದ್ದೀರೋ ಆ ಖಂಡಿತ ಆ ದಿವ್ಯ ದರ್ಶನ ನಿಮಗೆ ಖಂಡಿತ ಸಿಗುತ್ತೆ. ಈಗ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಒಬ್ಬೊಬ್ಬರಿಗೆ ಕನಸಲ್ಲಿ ಬಂದು ದೇವರು ಕಾಣಿಸ್ತಾರೆ, ಮನಸ್ಸಲ್ಲಿ ಒಂದು ನೆಮ್ಮದಿ ಸಿಗುತ್ತೆ. ಒಬ್ಬೊಬ್ಬರು ಆ ದೀಪ ಹಚ್ಚಿ ಪ್ರಾರ್ಥನೆ ಮಾಡುವಾಗನೇ ಕಣ್ಣಲ್ಲಿ ನೀರು ಬರುತ್ತಾರೆ. ಯಾಕಂದರೆ ಅವ್ರಿಗೆ ಅಂಥ ಒಂದು ಭಕ್ತಿ. ಈಗ ತಿರುವಣ್ಣಾಮಲೆಯಲ್ಲಿ ಬಂದು ಜ್ಯೋತಿ ದರ್ಶನ ನೋಡೋಕ್ಕೆ ಎಷ್ಟೋ ಭಕ್ತರು ಬಂದು ಹೋಗ್ತಾರೆ. ಆ ಥರ ಒಂದೊಂದು ದೇವಸ್ಥಾನದಲ್ಲೂ ಹೋಗುವಾಗ ಆ ದೀಪನ ನೋಡಿ ಪ್ರಾರ್ಥನೆ ಮಾಡಿ, ಆ ಜ್ಯೋತಿ ರೂಪನ ನೋಡಿ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಮನೆಯಲ್ಲೂ ಅಷ್ಟೇ, ತಾವು ದೀಪ ಹಚ್ಚಿ ಆ ಸಮಯದಲ್ಲಿ ತಾವು ಏನು ಪ್ರಾರ್ಥನೆ ಮಾಡ್ತೀರೋ ಅದು ಖಂಡಿತ ನಿವೃತ್ತಿ ಆಗುತ್ತೆ. ಅದಕ್ಕೆ ನಮ್ಮ ಬಾಯಿಂದ ಒಳ್ಳೆ ಮಾತುಗಳು ಬರಬೇಕು. ಒಬ್ಬೊಬ್ಬರಿಗೆ ಆಶೀರ್ವಾದ ಕೊಡೋದು ಮನಸ್ಸಾರ ಆಶೀರ್ವಾದ ಮಾಡಬೇಕು. ಈ ಥರ ಆಗ್ಬಿಡ್ತೀಯ, ಈ ಥರ ಆಗ್ಬಿಡ್ತೀಯ ಅಂತ ಹೇಳಕ್ಕೆ ಹೋಗಬಾರ್ದು. ತಾವು ಏನು ನೆನೆಸ್ಕೊಂಡಿದ್ದೀರೋ ಖಂಡಿತ ಅದು ಒಂದು ದಿವಸ ನಡೆಯುತ್ತೆ. ತಾವು ನೆನೆಸ್ಕೊಂಡಿರೋ ಅದು ವಾಕ್ಯಗಳಲ್ಲಿ ತಪ್ಪಾಗಲಿ ಸರಿಯಾಗಲಿ ಯಾವುದೇ ಒಂದು ವಿಷಯ ತಾವು ನೆನೆಸ್ಕೊಂಡ್ರು ಒಂದು ದಿವಸ ಅದು ನಡೆಯುತ್ತೆ. ಅದಕ್ಕೆ ತಾವು ನೆನೆಸ್ಕೊಂಡಿರೋದು ಒಂದೊಂದು ಸರಿ ಮನಸ್ಸಲ್ಲಿಂದ ಬೇಡ್ಕೊಳ್ಳಿ.
ಬೇಡ್ಕೊಂಡು ನನಗೆ ಇದಾಗಬೇಕು, ಇನ್ನೊಬ್ಬರಿಗೆ ಆಶೀರ್ವಾದ ಕೊಡಬೇಕಾ, ಮನಸ್ಸಿಂದ ಕೊಡಿ. ಇನ್ನೊಬ್ಬರಿಗೆ ತಾವು ಕೋಪ ಇದೆಯಾ ಏನಿದೆಯೋ ಆ ಮನಸ್ಸಲ್ಲಿ ಇಟ್ಕೊಂಡು ಅದು ಹಾಗೆ ಭಸ್ಮ ಮಾಡಬೇಡಿ. ಒಬ್ಬರಿಗೆ ಶಾಪ ಇಡೋದು, ಒಬ್ಬರಿಗೆ ಮಾತುಕತೆಯಲ್ಲಿ ನೀವು ಈ ಥರ ಆಗಿಬಿಡುತ್ತೆ ಈ ಥರ ಆಗಿಬಿಡುತ್ತೆ ಅಂತ ಶಾಪ ಇಡೋದು ಬೇಡ. ಆ ಶಾಪ ಅವ್ರಿಗೆ ಸೇರುತ್ತೆ. ಮತ್ತು ಅವ್ರು ಕಷ್ಟಪಡುವಾಗ ತಮ್ಮನ್ನ ನೆನೆಸ್ಕೊಂಡು ಅದರ ತುಂಬ ವಾಕ್ಯಗಳಾಗುತ್ತೆ. ಅದು ಬಂದು ಶಾಪ ಬಂದು ಒಂದು ನಿಮಿಷದಲ್ಲಿ ನೀವು ಕೊಡ್ಬೋದು, ಆದರೆ ಆ ಶಾಪ ನಿಮಗೆ ತಿರ್ಗಾ ರಿಟರ್ನ್ ಆಗಲ್ಲ ಅಲ್ವಾ? ಆ ಶಾಪ ಬಂದು ಯಾವತ್ತಿದ್ರೂ ಅದು ಹಾಗೆ ಆಗುತ್ತೆ. ಆಮೇಲೆ ಆಶೀರ್ವಾದ ಕೊಟ್ಟರು ಫಲ ಇಲ್ಲ. ಅದರಿಂದ ಶಾಪ ಇನ್ನೊಬ್ಬರಿಗೆ ಯಾರೇ ಇರಲಿ ಇನ್ನೊಬ್ಬರಿಗೆ ಕೊಡೋಕ್ಕೆ ಹೋಗಬೇಡಿ. ತಾವು ಪೂಜೆ ಮಾಡಿ ಯಾವಾಗ ದೇವರ ಹೆಸರು ಹೇಳಿ ತಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರೋ ನಿಮ್ಮ ಹತ್ರ ಇರೋ ಶರೀರದಲ್ಲಿ ಆ ಚಕ್ರ ವೈಭೋಗ ಶಕ್ತಿ ಇದ್ದೇ ಇರುತ್ತೆ. ಆಗ ತಾವು ಏನು ಹೇಳ್ತೀರೋ ಅದು ಖಂಡಿತ ಆಗುತ್ತೆ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಹಾಗೇ ಆಗುತ್ತೆ. ಅದರಿಂದ ಯಾರೇ ಬರಲಿ ಯಾರೇ ಇರಲಿ, ಮಕ್ಕಳಾಗಲಿ, ನನಗೆ ಗೊತ್ತು ನೀನು ಓದಲ್ಲ, ನನಗೆ ಗೊತ್ತು ನೀನು ಈ ಥರ ಆಗ್ತೀಯ, ನನಗೆ ಇವಾಗಲೇ ಗೊತ್ತು ನೀನು ಬಂದು ಎಷ್ಟೋ ದುಡ್ಡು ಕೊಟ್ಟರು ನೀನು ಅದೇ ಥರ ಇರ್ತೀಯ ಅಂತ ಬೈಯಕ್ಕೆ ಹೋಗಬೇಡಿ. ಅವ್ರಿಗೆ ಸಮಾಧಾನವಾಗಿ ಬುದ್ಧಿ ಮಾತು ಹೇಳಿ ಅಡ್ವೈಸ್ ಮಾಡಿ, ಖಂಡಿತ ಅವ್ರು ಹಾಗೇ ಆಗ್ತಾರೆ. ಯಾರೇ ಇರಲಿ, ದೇವರ ಅನುಗ್ರಹ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ ನಿಮಗೆ. ತಾವು ಏನು ನೆನೆಸ್ಕೊಂಡಿದ್ದೀರೋ ಅದು ಆಗೋ ಶಕ್ತಿ ಒಂದು ಶರೀರ ಚಕ್ರದಲ್ಲಿ ಇದೆ, ಒಂದು ಮನುಷ್ಯ ಶರೀರದಲ್ಲಿ ಇವೆ. ಆತ್ಮ ಗ್ರಹ ಯೋಗದಲ್ಲಿ ಒಳ್ಳೇದಾಗಬೇಕಂದ್ರೆ ಪೂಜೆ, ಮಂತ್ರ, ತಪಸ್ಸು, ಧ್ಯಾನ ಥರ ಎಲ್ಲ ದೈವಶಕ್ತಿ ನಿಮ್ಮ ಹತ್ರ ಇರಬೇಕು. ಆ ದೈವಶಕ್ತಿ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ. ತಾವು ಏನಾದರೂ ಒಂದು ಪ್ರಾರ್ಥನೆ ಮಾಡಬೇಕಂದ್ರೆ ಪೂಜೆ ರೂಮಲ್ಲಿ ದೀಪ ಹಚ್ಚಿ ತಾವು ಧ್ಯಾನ ಮಾಡಿ, ಒಂದು 10 ನಿಮಿಷನೋ 15 ನಿಮಿಷನೋ 20 ನಿಮಿಷನೋ ಧ್ಯಾನ ಮಾಡಿ. ಕಾರ್ಯಸಿದ್ಧಿ ಮುದ್ರಾ ಉಪಯೋಗ ಮಾಡಿ. ಕಾರ್ಯಸಿದ್ಧಿ ಮುದ್ರಾ ಬಂದು ಇದು ಬ್ರಹ್ಮಮುದ್ರಾ, ಇದು ಧ್ಯಾನ ಮುದ್ರಾ ಇದು. ಈ ಮೂರು ಮುದ್ರಾ ಬಂದು ತಪ್ಪದೇ ದೇವ್ರ ಮುಂದೆ ಕೂತ್ಕೊಂಡು ತಾವು ಮಾಡಿದರೆ ಮಂತ್ರದಲ್ಲಿ ಮುದ್ರಾದಲ್ಲಿ ತಾವು ಏನು ನೆನೆಸ್ಕೊಂಡಿದ್ದೀರೋ ಅದು ಖಂಡಿತ ಸಾಧನೆ ಮಾಡಬಹುದು. ಕಾರ್ಯಸಿದ್ಧಿ ಮುದ್ರಾ ಅಂದರೆ ಏನೇ ಕಾರ್ಯಗಳಿದ್ರೆ ಅದು ಸಿದ್ಧಿ ಆಗುತ್ತೆ.
ಬ್ರಹ್ಮ ಮುದ್ರ ಅಂದರೆ ತಮಗೆ ಏನೆಲ್ಲ ನೀವು ಸಾಧನೆ ಮಾಡಬೇಕು ಅಂದಿರೋ ಅದಕ್ಕೆ ಒಳ್ಳೆ ದಾರಿ ನಿಮಗೆ ಸಿಗುತ್ತೆ. ಧ್ಯಾನ ಮುದ್ರದಲ್ಲಿ ವೈಭೋಗ ಶಕ್ತಿಗಳು ಸಿಗುತ್ತೆ. ಈ ಮೂರು ಮುದ್ರ ತಪ್ಪದೆ ಪೂಜೆ ಆದ ಮೇಲೆ ತಾವು ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಜ್ಯೋತಿ ರೂಪದಲ್ಲಿ ಅಷ್ಟೊಂದು ವೈಭೋಗ ಶಕ್ತಿ ಇರುತ್ತೆ. ಅದರಿಂದ ಮನೆಯಲ್ಲಿ ದಿವಸ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಪೂಜೆ ರೂಮಲ್ಲಿ ಹಳೇದು ಫೋಟೋಸ್ ಏನಾದಿದ್ದರೆ ಇಡಕ್ಕೆ ಹೋಗಬೇಡಿ. ಆಮೇಲೆ 3 ಲಕ್ಷ್ಮಿ, 4 ಲಕ್ಷ್ಮಿ, 5 ಲಕ್ಷ್ಮಿ ಫೋಟೋ, ವಿಗ್ರಹಗಳು ಇದೆಲ್ಲ ಇಡಕ್ಕೆ ಹೋಗಬೇಡಿ. ಆ ಥರ ಎಲ್ಲ ಇಟ್ಟರೆ ಒಂದು ಕಾರ್ಯನೂ ಸಿದ್ಧಿ ಆಗಲ್ಲ. ಒಂದು ಫೋಟೋ ಒಂದು ವಿಗ್ರಹ ಇರಬೇಕು. ಯಾವುದೇ ದೇವರು ಇರಲಿ, ಒಂದು ಫೋಟೋ ಒಂದು ವಿಗ್ರಹ. ಕಾಮಾಕ್ಷಿ ದೀಪ, 5 ಮುಖಂತ ದೀಪ, ಆಮೇಲೆ ಮಣ್ಣಿನ ದೀಪ, ಬೆಳ್ಳಿದು ಒಂದು ದೀಪ ಇಡ್ಬೋದು, ಕುಬೇರನಿಗೆ 2 ದೀಪ ಇಡ್ಬೋದು. ಆ ಥರ ನೀವು ಇಟ್ಟರೆ ಒಳ್ಳೆಯದು. ಒಬ್ಬೊಬ್ಬರು ಒಂದು ಫೋಟೋ ಮೇಲೆ ಒಂದು ಇಡೋದು, ಹಳೆ ಫೋಟೋ ಇನ್ನೂ ಇಟ್ಕೊಳ್ಳೋದು, ಅದು ಒಳಗಡೆ ಎಲ್ಲ ಹೋಗ್ಬಿಟ್ಟಿರುತ್ತೆ, ದೇವ್ರ ಮುಖ, ಕೈ ಕಾಲೆಲ್ಲ. ಆದ್ರೂ ಅದು ಯಾರೋ ಕೊಟ್ಟರು ಅಂತ ಇಟ್ಕೊಂಡಿರ್ತಾರೆ. ಇನ್ನೊಂದು ಬಂದು ಹಾಗೆ ಎತ್ಕೊಂಡೋಗಿ ಮರ ಕೆಳಗಡೆ ಇಡೋದು, ಆ ಥರ ಎಲ್ಲ ಇದ್ದರೆ ಕಷ್ಟ ಖಂಡಿತ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು? ಹಳೇದು ಫೋಟೋ ಹೊಸ್ದಾಗಿ ಒಂದು ಇಸ್ಕೊಂಡು ಬಂದು ಇಟ್ಟುಬಿಟ್ಟು ಅದಾದಮೇಲೆ ಹಳೇದು ಎತ್ತು ಗ್ಲಾಸ್ ಪೀಸೆಲ್ಲ ಎತ್ತು ಸಪ್ರೇಟಾಗಿ ಇಡಿರಿ. ಒಳಗಡೆ ಇರೋ ದೇವ್ರ ಫೋಟೋ ಬಂದು ನೀವು ನೀರಲ್ಲಿ ಹಾಕ್ಬಿಡಿ. ಆಮೇಲೆ ಹೊಸ ಫೋಟೋಗೆ ತಾವು ಪೂಜೆ ಮಾಡಿ. ಈಗ ಶಿವಪ್ಪ ಲಿಂಗರೂಪ, ಶಕ್ತಿದೇವಿ, ಗಣಪತಿ, ಸುಬ್ರಹ್ಮಣ್ಯ ಫೋಟೋ ಇದೆ. 10 ವರ್ಷ, 20 ವರ್ಷ, 30 ವರ್ಷ ಆದ್ರೂ ಚೆನ್ನಾಗಿದ್ದರೆ ಅದು ಏನು ತೊಂದರೆ ಇಲ್ಲ. ಹಳೇದು ಇಟ್ಕೊಂಡು ಪೂಜೆ ಮಾಡ್ತಾ ಮಾಡ್ತಾ ನೀರಲ್ಲಿ ಇದಾಗುವಾಗ ಆ ಕೈ ಕಾಲೆಲ್ಲ ಕಪ್ಪು ಕಪ್ಪಾಗ್ಬಿಡುತ್ತೆ. ಆ ಥರ ಫೋಟೋ ಎಲ್ಲ ಇನ್ನೂ ಇಟ್ಕೊಂಡಿರ್ತಾರೆ. ಆ ಥರ ಇಡಕ್ಕೆ ಹೋಗಬೇಡಿ. ಪೂಜೆ ರೂಮ್ ಯಾವಾಗಲೂ ಶುದ್ಧವಾಗಿರಬೇಕು. ಆಮೇಲೆ ತುಂಬ ದಿವಸದ ಅರ್ಶನ, ತುಂಬ ದಿವಸದ ಕುಂಕುಮ, ಆಮೇಲೆ ವಿಭೂತಿ ಇದೆಲ್ಲ ತಾವು ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸ್ ಬರುತ್ತಲ್ಲ, ಆ ಥರ ಇಡಕ್ಕೆ ಹೋಗಬೇಡಿ. ಅದು ಅವಾಗವಾಗ ಶುದ್ಧ ಮಾಡಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ದು ಏನಿದ್ರೂ ಇಡಕ್ಕೆ ಹೋಗಬೇಡಿ. ಆ ಥರ ಪೂಜೆ ರೂಮ್ ಇರಬೇಕು, ಅದೆಲ್ಲ ನೋಡ್ಕೊಳ್ಳಿ. ಒಬ್ಬ ತೆಂಗಿನಕಾಯಿ ಇರುತ್ತೆ, ತೆಂಗಿನಕಾಯಿ ಒಳಗಡೆ ನೀರಿರಲ್ಲ, ಒಣಗೋಗಿರುತ್ತೆ, ಅದು ಹಾಗೆ ಇಟ್ಕೊಂಡಿರ್ತಾರೆ. ಆ ಥರ ಇಡಕ್ಕೆ ಹೋಗಬೇಡಿ. ಕಲಸ ನೀರು ಯಾವಾಗಲೂ ಆ ತೆಂಗಿನಕಾಯಿ ಒಳಗಡೆ ನೀರು ಇರಲೇಬೇಕು. ಆವಾಗ ಕಲಸ ಇಟ್ಟರೆ ಒಳ್ಳೆಯದು. ಯಾವಾಗ ನೀರೆಲ್ಲ ಒಣಗೋಗುತ್ತೋ, ತೆಂಗಿನಕಾಯಿ ಒಳಗಡೆ ಒಣಗೋಗಿ ತಾವು ಕಲಸ ಇಟ್ಟು ಪೂಜೆ ಮಾಡಿದರೆ ಒಂದೇ ಒಂದು ಚೂರು ಫಲ ಇಲ್ಲ.
ನೀವು ಆ ತೆಂಗಿನಕಾಯಿನ, ಕಲಸ ತೆಂಗಿನಕಾಯಿನ ಎತ್ಕೊಂಡು ಹೋಗಿ ನೀರಲ್ಲಿ ಹಾಕ್ಬಿಡಿ. ಈಗ ಒಬ್ಬೊಬ್ಬರು 3 ವಾರಕ್ಕೊಂದ್ಸತಿ ಮಾಡ್ತಾರೆ. ಆ 3 ವಾರಕ್ಕೊಂದ್ಸತಿ ನೀವು ಚೇಂಜ್ ಮಾಡುವಾಗ ಹಳೇದು ತೆಂಗಿನಕಾಯಿ ಏನು ಮಾಡಬೇಕು, ಏನಾದರೂ ಪ್ರಸಾದ ಮಾಡಿ ಅದು ಮನೆಯಲ್ಲಿ ಎಲ್ರಿಗೂ ಕೊಡಬೇಕು. ಆ ಥರ ಮಾಡಿ. ಯಾವಾಗಲೂ ಅಷ್ಟೇ, ಕಲಸ ಇಟ್ಟು ಪೂಜೆ ಮಾಡೋರು ಕಲಸದ ತೆಂಗಿನಕಾಯಲ್ಲಿ ನೀರು ತುಂಬಿ ಇಡಬೇಕು, ಇಲ್ಲಾಂದರೆ ಫಲ ಇಲ್ಲ. ತುಂಬ ಒಣಗೋಗಿದೆ, ಎಷ್ಟೋ ದೇವಸ್ಥಾನದಲ್ಲಿ ಕೊಟ್ಟರು, ಅದು ಎತ್ಕೊಂಡು ಬಂದು ಇಟ್ಟಿದ್ದೀವಿ, ಒಂದು ವರ್ಷ ಹಾಗೇ ಇದೆ ಅಂದರೆ ಅದು ಬಂದು ನಿಮಗೆ ಫಲ ಇರಲ್ಲ, ಕಷ್ಟ ಬರುತ್ತೆ ಜಾಸ್ತಿ. ಅದೆಲ್ಲ ಇದ್ದರೆ ಎತ್ಕೊಂಡೋಗಿ ನೀರಲ್ಲಿ ಬಿಟ್ಬಿಡಿ. ಹೊಸದಾಗಿ ತೆಂಗಿನಕಾಯಿ ಇಸ್ಕೊಂಡು ಕಳಸ ಪೂಜೆ ಮಾಡಿ, ಒಳ್ಳೆಯದು. ನಿಮಗೆ ಏದಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ, ಗುರುವೇ ಶರಣ.